ಒಂದ್ಸಲ ಜೋರ ಚಪ್ಪಾಳೆಯೊಂದಿಗೆ ಈ ಕಾಟೇರದ ಯಶಸ್ಸನ್ನ ನಾವು ಚಪ್ಪಾಳೆ ಸೌಂಡ್ ಮೂಲಕ, ಆ ಸಂಗೀತದ ಮೂಲಕ ನಾವು ಸಂಭ್ರಮಿಸೋಣ. ರಾಕ್ಲೈನ್ ವೆಂಕಟೇಶ್ ಸರ್ಗೆ, ತರುಣ್ ಸರ್ಗೆ, ಚಿತ್ರದ ನಾಯಕಿ ಆರಾಧನಾ ಅವರಿಗೆ, ಸಿನಿಮಾದಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರಗಳನ್ನ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದಂತಹ ಕಲಾವಿದರಾದಂಥ ಶ್ರುತಿ ಮೇಡಮ್ ಅವರಾಗಿರ್ಬೋದು, ಇನ್ನು ಇಡೀ ದೊಡ್ಡಣ್ಣ ಅವರಾಗಿರ್ಬೋದು, ಬಿರಾದರ್ ಸರ್ ಆಗಿರ್ಬೋದು, ಈ ಎಲ್ಲ ಕಲಾವಿದರ ದಂಡಿಗೆ, ಹರಿಕೃಷ್ಣ ಸರ್ ಅವರ ಮ್ಯೂಸಿಕ್ಗೆ, ಸುಧಾಕರ್ ಸರ್ ಅವರ ಕ್ಯಾಮ್ರಾ ಕೈ ಚಳಕಕ್ಕೆ, ಹೀಗೆ ಇಡೀ ತಂಡಕ್ಕೆ ಒಂದ್ ಜೋರ ಚಪ್ಪಾಳೆ ಅಂಡ್ ಕಂಗ್ರ್ಯಾಚುಲೇಷನ್ಸ್. ಇದು ಐವತ್ತರ ಸಂಭ್ರಮ. ಮತ್ತೆ ಭೇಟಿಯಾಗೋಣ ಕಾಟೇರ ಸಿನಿಮಾನ ನೂರು ದಿನಗಳ ಯಶಸ್ವಿ ಪ್ರದರ್ಶನದ ಸಂಭ್ರಮದಲ್ಲಿ. ಮತ್ತೊಮ್ಮೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಸಂಭ್ರಮದಲ್ಲಿ ಜೊತೆಯಾದಂತಹ ಎಲ್ಲ ಟಿವಿ, ಪತ್ರಿಕೆ ಹಾಗೂ ಸೋಷಿಯಲ್ ಮೀಡಿಯಾ ಮಿತ್ರರಿಗೆ, ಡಿ ಬಾಸ್ನ ಪ್ರೀತಿಯ ಸೆಲೆಬ್ರಿಟೀಸ್, ಸಿನಿಮಾ ಅಭಿಮಾನಿಗಳಿಗೆ ಚಿತ್ರತಂಡದ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತಾ, ಈ ಅದ್ಭುತವಾದ ಕಾರ್ಯಕ್ರಮವನ್ನ, ಈ ಇವೆಂಟ್ ಅನ್ನ ನಿಮ್ಮ ಮುಂದೆ ತಂದಿರೋದು Eagle Media Creation.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.